ಏನ್ ನನ್ನ ತಮ್ಮನ ಮೇಲೆ ಹಾಕ್ಬೇಕು ಅಂತ ದೊಡ್ಡ ತಂತ್ರ ಮಾಡಿದ್ರು. ಏನ್ ಮಾಡಿ ಕೊನೆಗೆ ಏನೆಲ್ಲ ಬಿಜೆ ಕಾಂಗ್ರೆಸ್ ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರು ಅಳಿಯನ್ನ ತೆಗೆದುಕೊಂಡೋಗಿ ಬಿಜೆಪಿಯಿಂದ ನಿಲ್ಸಿದ್ರು. ಆ ನಿಲ್ಸಿದ್ರು. ಏನ್ ನಂಗ್ ತಂತ್ರ ಮಾಡಕ್ ಗೊತ್ತಿಲ್ವೋ? ಆ ನಂಗ್ ತಂತ್ರ ಮಾಡ ತಂತ್ರ ಮಾಡ್ತೀರಾ ಅಂತೇಳಿ ರಾತ್ರಿ ಬಿಜೆಪಿ ಟಿಕೆಟ್ ಅಂತಿದ್ದವನ್ನ ಬೆಳಗ್ಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿ ಯೋಗೇಶನ್ನ ಮೊಮ್ಮಗನ್ನ ಪಾಪ ಸೋಲ್ಸ್ಬೇಕಾದ ಪರಿಸ್ಥಿತಿ ಬಂತು. ನಾವು ಕಲ್ತಿದ್ದೀವಲ್ಲ ತಂತ್ರ, ನಾವು ಕಲ್ತಿದ್ದೀವಿ ತಂತ್ರ. ನಿಮ್ ಪಾಠನೇ ನಮ್ಗೆ ಬೇಕಾದಷ್ಟಿದೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನನಗ್ ವಿಶ್ವಾಸ ಇದೆ, ಹಾಸನ ಜಿಲ್ಲೆಯಲ್ಲಿ ಏಳಕ್ಕೆ ಏಳು ಕೂಡ ಗೆಲ್ಲಂತ ಅವಕಾಶ ಖಂಡಿತ ಇದೆ. ಒಂದು ಎರಡು ಮೂರು ಸೀಟು ನಮ್ಮವರೇ ಮೋಸ ಮಾಡಿ, ನನಗೂ ಗೊತ್ತಿದೆ, ನಾನು ಯಾವ ಸೀಟ್ ಅಂತ ಹೇಳಕ್ ಹೋಗುದಿಲ್ಲ. ನಾವು ಗೆಲ್ತಿದ್ದು ಎರಡು ಮೂರು ಸೀಟು, ನಮ್ಮವರೇ ಒಳಗಡೆ ಕುತಂತ್ರ, ಕುತ್ ಕುತಂತ್ರದಲ್ಲಿ ನಾವು ಸೋತಿದ್ದೇವೆ. ಸೊ ಮುಂದಕ್ಕೆ ತಯಾರಾಗೋಣ, ಏನ್ ಬೇಕಾದಷ್ಟು ನಡೀತದೆ. ಈ ಸಿ ಕೆಲವು ನೋಡಿರಿ, ಕೆಲವು ಎರಡು ಮಿಕ್ಸ್ ಹಾಕಿ ಸಾವಿರ ಲೀಡರ್ಗಳವರಿಬ್ರು ತಬ್ಬಾಡ್ಲಿ ಬಿಜೆಪಿಯವರು. ವರ್ಕರ್ಸ್ ಅಂತೂ ಒಂದಾಕಂತೂ ಆಗಲ್ಲ ಬೇರೆ ಪಾರ್ಟಿಗಳಲ್ಲಿ. ನಾನು ನಿಮ್ಗೆ ನಮ್ಮ ಪಾರ್ಟಿಲಿ ಇದೆಯಲ್ಲ, ಇದು ಯಾರು ಬೇಕಾದ್ರೂ ಅಡ್ಜಸ್ಟ್. ಈಗ ರಾಜಪ್ಪ ಹೋದ ಚೇರ್ಮನ್ ಮಾಡಿದ್ದು ನಾವು, ನಮ್ಮ ಲೀಡರ್ಗೆ ಭಾಳ ಹತ್ರ, ಅಲ್ಲಿ ಯಾಕೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ? ಇಲ್ಲಿ ನೋಡಿರೋರು, ಈ ರಕ್ತ ನೋಡಿರೋರು, ಇಲ್ಲಿ ನೀರು ಕುಡ್ದಿರೋರು, ಈ ಗಾಳಿ ನೋಡಿರೋರು, ಎಲ್ಲ ಕೊಡಿರೋರು, ಎಲ್ಲ ಲೀಡರ್ಗಳು, ಚೀಫ್ ಮಿನಿಸ್ಟರ್ಗಳೆಲ್ಲ ಏ ಬಾರಾಜಪ್ಪ ಅಂತಿದ್ರು. DK Shivakumar ಬಾರಪ್ಪ, ಈಗ ನಮ್ಮ ಸಿ ಎಂ ಮುಂದೆ ನಿಂತ್ಕೊಳ್ಳಿ, ಏ ರಾಜಪ್ಪ ಬಾಯ್ಲಿ ಅಂತ ಹೇಳ್ತಾರೆ. ಅದೇ ಯಡಿಯೂರಪ್ಪ ಕತ್ ಬಿಡ್ಲಿ ರೀ, ನನ್ನ ಹೆಸರು ಬೇರೆ ಕಟ್ಬಿಡ್ತೀನಿ ನಾನು ರಾಜಪ್ಪ. ಹಾ ಹಾ ಅದೇನು ಬರೀ ಯೂಸ್ ಅಂಡ್ ಥ್ರೋ, ಸುಮ್ಮನೆ ವೇಸ್ಟ್. ಈಗ ಹೇಳ್ತಾ ಇದ್ದೀನಿ, ಈಗ ಈ ದೇಶಕ್ಕೇನೆ ಬಿಡಿ, ನಮ್ಮ ಕರ್ನಾಟಕದ ಬಿಡ್ರಿ, ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಅನಿವಾರ್ಯ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನ. ಈಗ ನಾನು ಸ್ಟೂಡೆಂಟ್ ಲೀಡ್ರು, ರಾಜೀವ್ ಗಾಂಧಿ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಇಲ್ಲಿಗೆ ಬಂದಿದ್ರು. ಈ ನಮ್ಮ ಕರ್ನಾಟಕ ಇದರಲ್ಲಿ ವಿಧಾನಸೌಧದಲ್ಲಿ ಸಾರ್ಕ್ ಅಂತ ಏಳು ದೇಶಗಳದ್ದು ಮೀಟಿಂಗ್ ನಡೀತು. ಸಾರ್ಕ್ ಅಂತ ಇಲ್ಲಿ ನಡೀತು. ನಂದಿ ಬೆಟ್ಟದಲ್ಲಿ ಹೋಗಿ ಆಮೇಲೆ ಒಂದು ಮೀಟಿಂಗ್ ಮಾಡಿದ್ರು ಏಳು ದೇಶದವರು. ನಮ್ಮ ಅಕ್ಕಪಕ್ಕದ ಮನೆಯವರು ಅವರು, ಒಂದು ಬಾಂಗ್ಲಾದೇಶ, ಪಾಕಿಸ್ತಾನ, ಇದು ಬಾಂಗ್ಲಾದೇಶ, ಬರ್ಮಾ, ಭೂತಾನ್, ಶ್ರೀಲಂಕಾ, ಇವೆಲ್ಲ ನೇಪಾಳ, ಇವೆಲ್ಲ ನಮ್ಮ ಬಾರ್ಡ್ರ್ ಅವರು. ಅದು ಸಾರ್ಕ್ ದೇಶ ಅಂತ ಬಂದರು. ಅವರೆಲ್ಲ ಬಂದು ರಾಜೀವ್ ಗಾಂಧಿ ಅವರು, ನೀವು ಲೀಡರ್ ಸ್ವಾಮಿ, ನೀವು ಜೊತೆಲಿದ್ದೀರಿ, ನಾವು ನಿಮ್ಮ ಜೊತೆಲಿರ್ತೀವಿ ಅಂತ ಹೇಳ್ಬಾರ್ದು. ಇಂದಿರಾ ಗಾಂಧಿ ಅವ್ರು ಕರ್ಕೊಂಡೋಗಿ ನಾವು ನಾ ದೊಡ್ಡ ದೇಶದ ಇದು ಅಂದ್ಬಿಟ್ಟು ಸುಮಾರು ಒಂದು ನೂರಾರು ದೇಶ ಇಂದಿರಾ ಗಾಂಧಿ ಅವ್ರ ಜೊತೆ ಇತ್ತು. ಈಗ ನಮ್ಮ ಯುದ್ಧ ನಡೀತಾ ಐತೆ, ಒಬ್ರು ನಮ್ಮ ಪರ ನಿಂತ್ಕೊಳ್ಳಿವಲ್ಲ.
ಒಬ್ಬರು ನಮ್ಮ ಪರ. ಈಗ ನಮ್ಮ ಪ್ರಧಾನಮಂತ್ರಿನೂ ಬೇಕಾದಷ್ಟು ದೇಶಕ್ಕೆಲ್ಲ ಹೋಗವ್ರೆ, ಎಲ್ಲ ಬೇಕಾದಷ್ಟು ದೇಶಕ್ಕೆಲ್ಲ ಹೋಗವ್ರೆ, ಸನ್ಮಾನ ಮಾಡಿಸ್ಕೊಂಡವ್ರೆ, ಬಹಳ ದೊಡ್ಡ ಲೀಡರ್ ಅಂತ. ಯಾಕೆ ಅವ್ರು ಸಪೋರ್ಟ್ ಮಾಡಲಿಲ್ಲ? ನಮ್ಮ ಆರ್ಮ್ ಫೋರ್ಸಸ್ ಅವರು ಯುದ್ಧ ಮಾಡಿದ್ರು, ಕೆಲವರು ಪಾಪ ಪ್ರಾಣ ಕಳ್ಕೊಂಡವ್ರೆ, ಕೆಲವರು ಮಾಡಿದವ್ರೆ, ಅದು ಬೇರೆ ವಿಚಾರ. ಯಾಕೆ ಒಬ್ಬರು ನಮ್ಮ ಪರ ಸುತ್ತಮುತ್ತಲಿರೋರು ನಮ್ಮ ಜೊತೆ ನಿಂತ್ಕೊಳ್ಳಿಲ್ಲ? ಇದೊಂದು ಪ್ರಶ್ನೆ ನಾನು ಕೇಳ್ತಾ ಇಲ್ಲ, ಜನ ನಮ್ಮಂಥವ್ರು ಕೇಳ್ತಾರೆ, ಲೀಡರ್ಗಳಿಗೆ, ಕಾರ್ಯಕರ್ತರಿಗೆ, ಈ ವಿದ್ಯಾವಂತರಿಗೆ. ಯಾಕೆ ಇದು? ಅಕ್ಕಪಕ್ಕದ ಮನೆಯವ್ರು ಕರೆಕ್ಟಾಗಿ ಮಡಿಕೋಬೇಕು ಇಲ್ಲೋ? ದಿನ ಬೆಳಗ್ಗೆ ಜಗಳ ಆಡಕ್ಕಾಯ್ತಿತ್ತಾ? ಬೇಕಲ್ಲ ನಮ್ಗೆ. ಅವರೆಲ್ಲ ಬಂದು ಬೇರೆ ಬೇರೆ ದೇಶದವರೆಲ್ಲ ಬಂದು ಬೇಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಂಗೆ ಸುತ್ತಮುತ್ತಲಿರೋರೆಲ್ಲ ಮಾಡಬೇಕು. ಸೊ ಹಂಗೆ ನಾನು ನಿಮ್ಗೆ ಹೇಳ್ತಾ ಇರೋದು, ನೀವೆಲ್ಲ ಸೇರಿ ಇದೊಂದು ಒಳ್ಳೆ ತೀರ್ಮಾನಕ್ಕೆ ಕಾಂಗ್ರೆಸ್ ಒಳಗಡೆ ಬರಬೇಕು ಅಂತೇಳಿ ಬಂದಿದ್ದೀರಿ. ಇದು ನೀವು ಬಂದದ್ದು ನಿಮ್ ಸಾಲದು. ನೀವು ಐದೈದು ಜನ ತಯಾರು ಮಾಡ್ಬೇಕೀಗ. ನೀವು ಐದೈದು ಜನ ವಾಪಸ್ ಕರ್ಕೊಬರಕ್ಕೆ ತಯಾರು ಮಾಡಬೇಕು. ನಿಮ್ಮ ಜಿಲ್ಲೆಯಲ್ಲಿ ಹಿಂದೆ ಶ್ರೀಕಂಠಯ್ಯನವರು, ಪುಟ್ಟಸ್ವಾಮಿಗೌಡರು ಇಬ್ಬರು ಲೀಡರ್ಶಿಪ್ ಅಲ್ಲಿ ಏಳಕ್ಕೆ ಆರು ಗೆದ್ದಿದ್ದು, ಏಳಕ್ಕೆ ಏಳು ಗೆದ್ದಿದ್ದು, ಆ ಗೆದ್ದಿದ್ದು. ಹಂಗೆ ತಿರ್ಗಾ ವಾಪಸ್ ಬರೋಂಥದ್ದು ಆಯ್ತು. ಅದನ್ನೆಲ್ಲ ನೋಡಾಯ್ತು. ಯಾವ್ದನ್ನ ದೇವೇಗೌಡರು ಫ್ಯಾಮಿಲಿದು ನೋಟ್ ಇದೆಯಲ್ಲ, ನೋಟ ಬಂದ್ ಕಾಯಿನೋ ಇದೆಯಲ್ಲ, ನೋಡಾಯ್ತು. ಹಿಂಗೂ ತಿರ್ಗಾಯ್ತು, ಹಿಂಗೂ ತಿರ್ಗಾಯ್ತು, ಕಾಯಿನ್ ನೋಡಾಯ್ತು ಜನ. ಇನ್ನೆಷ್ಟು ಅಂತ ನೋಡೋರು, ಯಾವ ರೀತಿ ನೋಡೋರು, ಫೋನಲ್ಲಿ ನೋಡೋರು, ನೋಟಲ್ಲಿ ನೋಡೋರು, ಪೇಪರ್ ನೋಡೋರು, ಎಲ್ಲೆಲ್ಲಿ ನೋಡ್ಬೇಕಾದ್ರೆ ನೋಡಾಯ್ತು ಅವರೆಲ್ಲ. ನನಗೇನು ಅವ್ರ ಮೇಲೆ ವೈಯಕ್ತಿಕವಾದ್ದೇನಿಲ್ಲ. ಅವಕಾಶ ಇದ್ದಂಥ ಸಂದರ್ಭದಲ್ಲಿ ಏನು ಅಂತ ಕುಮಾರಸ್ವಾಮಿ ಮಾತಾಡ್ತಾರೆ. ಸಾಕ್ಷಿ ಗುಡ್ಡೆ ಕಲ್ಲು ಗುಡ್ಡೆ ಹೊಡೆಸ್ಬಿಟ್ರೆ ಕಲ್ಲು ಗುಡ್ಡೆ, ಏನ್ ಕಲ್ಲು ಗುಡ್ಡೆ ಹೊಡೆದ್ಬಿಟ್ಟೆ ನಾನು? ಯಾವ ಕಲ್ಲು ಗುಡ್ಡೆ ಹೊಡೆದ್ಬಿಟ್ಟಿದೆ? ಆ ಹಾಕ್ ಈಗೂ ಇದೆಯಲ್ಲ ನನಗೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಹಾಕ್ಸು, ನನ್ನ ಮೇಲಕ್ಕೆ ಹಾಕ್ಬಿಟ್ಟು ಎಳಿ ಗಲ್ಗೆ ಹಾಕ್ಬಿಟ್ಟು ಯಾರು ಬೇಡ ಅಂತ ಹೇಳ್ತಾರೆ. ಇಲ್ಲೇ ಹೇಳಿದೆ ನಾನು ಅಧ್ಯಕ್ಷ ಆದಾಗ, ನನ್ನ ಬಂಡೆ ಬಂಡೆ ಅಂತ ಕರೀತಾರೆ. ಕಲ್ಲು ಪ್ರಕೃತಿ ಕಡದರ ಆಕೃತಿ, ಪೂಜಿಸರ ಸಂಸ್ಕೃ ಸಂಸ್ಕೃತಿ. ಈ ಕಲ್ಲನ್ನ ಚಪ್ಪಡಿಯಾರು ಮಾಡ್ಕೊಳ್ಳಿ, ದಿಂಡಾರು ಮಾಡ್ಕೊಳ್ಳಿ, ತೊಲೆಯಾರು ಮಾಡ್ಕೊಳ್ಳಿ, ಮರಳಾರು ಮಾಡ್ಕೊಳ್ಳಿ, ಹೆಂಗಾರು ಮಾಡ್ಕೊಂಡು ಉಪಯೋಗಿಸ್ಕೊಂಡು ವಿಧಾನಸೌಧಕ್ಕೆ ಪ್ರತಿ ಕಾರ್ಯಕರ್ತನು ಹತ್ತಬೇಕು ಅಂತ ಹೇಳಿ ಭಾಷಣ ಮಾಡಿದೆ. ಹಂಗಾದಕ್ಕೆ ಇವತ್ತು ವಿಧಾನಸೌಧಕ್ಕೆ ಜನ ಹತ್ತಾ ಇದ್ದಾರೆ, ಕಾರ್ಯಕರ್ತರಾಗ್ತಾ ಇದ್ದಾರೆ. ಅಧಿಕಾರ ತೆಗೆದುಕೊಂಡಂತ ಮೊದಲನೇ ದಿನನೇ ಬಂದು ನಾನು ಸಿದ್ದರಾಮಯ್ಯ ರಚನಾ ಮಂತ್ರಿಗಳು ಸೇರಿ ಈ ಐದು ಗ್ಯಾರಂಟಿ ಕೊಟ್ಟು ಮಾತನ್ನ ಉಳಿಸ್ಕೋಬೇಕು ಅಂತೇಳಿ ಐವತ್ತೆರಡು ಸಾವಿರ ಕೋಟಿ ಒಂದು ಅಕೌಂಟ್ಗೆ ಹದಿನೈದನೇ ತಾರೀಕು ಒಳಗಡೆ ಅಕೌಂಟ್ಗೆ ಮುಟ್ತದೆ ಅಂತ ಕೆಲಸ ಮಾಡ್ತಾ ಇದ್ವಿ. ಇಂಥದ್ದು ಒಂದು ದಳದವ್ರು ಹೇಳ್ರಪ್ಪ, ಬಿಜೆಪಿ ಹೇಳ್ರೆ, ಒಂದು ಯಾವ್ದಾದ್ರು ಬಡವ್ರಿಗೆ ಅನುಕೂಲ ಆಗ್ತಾ ಇರೋದು, ಜೋಬ್ಗೆ ದುಡ್ಡು ಬರ್ತಾ ಇರೋಂಥದ್ದು ಯಾವ್ದಾದ್ರು ಒಂದು ಕಾರ್ಯಕ್ರಮ ಹೇಳಿ. ನಿಮ್ಗೆಲ್ಲರಿಗೂ ಅಧಿಕಾರ ಕೊಡಕ್ ಆಗದೆ ಇರ್ಬೋದು. ನಾನು ಎಲ್ಲರಿಗೂ ಮಾಡೋಕ್ಕಾಗಿ ಈಗ ಆಯ್ತು, ಬಿಜೆಪಿ ಟೀಕೆ ಮಾಡ್ತಾರೆ, ದಳದವ್ರು ಟೀಕೆ ಮಾಡ್ತಾರಲ್ಲ, ಅವ್ರದೆಲ್ಲ ಬಿಟ್ಬಿಡ್ಲಿ ಹೇಳಿ. ಈಗ ಅವ್ರನ್ನೆಲ್ಲ ನಮ್ಮ ಹೆಂಗಸ್ರುಗಳ್ದೆಲ್ಲ ಬೇರೆಯವ್ರದ್ದು ಬೇಡ, ಅವ್ರ ಲೀಡರ್ಗಳ ಮನೆಯವರನ್ನೇ ಎರಡೆರಡು ಸಾವಿರ ಉಸುರು ಮಾಡ್ಕೋತಾರೆ, ಕರೆಂಟ್ ಬಿಲ್ಲು ಫ್ರೀಯಾಗಿ ತಗೋತಾರಲ್ಲ, ಬಿಟ್ಬಿಡ್ಲಿ ಬೇಡ ಅಂತ ನೋಡೋಣ. ಡಿಕ್ಲೇರ್ ಮಾಡ್ಕೊಳ್ಳಿ ಅವರು. ಏ ಬೇಡ ಕಡೆ ನಿಮ್ ಕಾಂಗ್ರೆಸ್ ಹೋಗಿ ಹತ್ತು ಕೆಜಿ ಅಕ್ಕಿ ಬೇಡ, ನೀನ್ ಬಸ್ಸಲ್ಲಿ ಬೇಡ, ನಾನು ಪಿರಿಗೆ ಇದನ್ನ ಟಿಕೆಟ್ ಕೊಟ್ಬಿಟ್ಟು ಹೊಂಟೋಯ್ತೀನಿ, ಎರಡ್ ಸಾವಿರ ರೂಪಾಯಿ ಬೇಡ ಅಂತ ಲೀಡರ್ಗಳು ಹೇಳಿ ಸಾಕು. ಆ ಅವ್ರಿಗೆ ಜಾಸ್ತಿ. ಹಾ, ನಾನು ಮಂಗಳೂರಲ್ಲಿ ನಮ್ ಕನಕಪುರಕ್ಕೆ ಹೋಗಿದ್ದೆ, ಅಲ್ಲಿ ಇದನ್ನ ಅರ್ಜಿ ಹಾಕುವಾಗ ಇದು ಶ್ರೀಶಕ್ತಿಗೆ ಇದಕ್ಕೆ ಗೃಹ ಲಕ್ಷ್ಮಿಗೆ ಹಾಕಿ ನೋಡಿದೆ. ಕೊನೆಗೆ ಅವನಿಗೆ ಆಕೆ ಇದನ್ನ ಮಂಗಳೂರದು ಉಡುಪಿದು ಅಲ್ಲೆಲ್ಲ ಬಿಟ್ಬಿಟ್ಟಿರ್ಬೇಕು. ನೋಡಿದ್ರೆ ಅಲ್ಲಿ ಎಂಬತ್ತೆಂಟು ಪರ್ಸೆಂಟ್ ಅರ್ಜಿ ಹಾಕ್ಬಿಟ್ಟವ್ರ ಅಲ್ಲೇ. ನಾವು ಕನಕಪುರ ಹಾಕಕ್ಕೆ ಮುಂಚಿತವಾಗಿ ಅಲ್ಲಿ ಹಾಕ್ಬಿಟ್ಟವ್ರೆ, ಅವರೇ ಜಲ್ದಿ ಕ್ಯೂ ಅಲ್ಲಿ ನಿಂತ್ಕೊಬಿಟ್ಟವ್ರೆ. ಆ ಅವ್ರ ಹೊಟ್ಟೆಗೆ ಬದುಕಿಗೆ ಕಾಂಗ್ರೆಸ್ ಬೇಕು, ಓಟು ಬೇರೆ ಪಾರ್ಟಿಗೆ ಬೇಕು. ಈಗೇನೋ ಬಹುಶಃ ಪರಿವರ್ತನೆ ಆಗ್ತಾ ಇದೆ, ಕಾಣ್ತಾ ಇದೆ. ನಿಮ್ ನೋಡಿದ್ರು ನನಗೆ ಕಾಣ್ತಾ ಇದೆ. ಅದಕ್ಕೆ ನೀವೆಲ್ಲ ಬಂದು ಬಹಳ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಿ. ಮುಂದಕ್ಕೆ ಕಾಂಗ್ರೆಸ್ ಎಂ ಎಲ್ ಎಗಳನ್ನ ಮಾಡಿ ಇನ್ನ ಎಲ್ಲ ಕೂತ್ಕೊಂಡು ನಿಂತ್ಕೊಂಡು ತಾವೆಲ್ಲ ಸೇರಿ ಹೊಸದಾಗಿ ಇನ್ನ ಸೇರಿಸುವಂತ ಕೆಲಸ ಮಾಡಿ. ನಾನಿರ್ತೀನೋ ನಾನಿರಲ್ವೋ, ಚಂದು ಇರ್ತಾನೋ ಇಲ್ಲೋ, ಈ ರಾಷ್ಟ್ರ ಧ್ವಜ ನಿಮ್ಮ ಮೈ ಮೇಲೆ ಇದ್ರೆ, ಈ ಕಾಂಗ್ರೆಸ್ ಧ್ವಜ ಕೈ ಮೇಲೆ ಇದ್ರೆ ಅದಕ್ಕೆ ತಮಗೊಂದು ಸ್ವಾಭಿಮಾನದ ಬದುಕಿಗೆ ಒಂದು ದೊಡ್ಡ ಗೌರವ ಸಿಗ್ತದೆ. ತಾವೆಲ್ಲ ಬಂದಿದ್ದೀರಿ, ಬಹಳ ಸಂತೋಷದಿಂದ ಈ ಪಕ್ಷಕ್ಕೆ ನಿಮ್ಮನ್ನ ನಾನು ಸೇರ್ಪಡೆಯನ್ನು ಮಾಡಿಕೊಂಡು ನಿಮಗೆ ಶುಭ ಹಾರೈಸ್ತೇನೆ. ನಮಸ್ಕಾರ.